ತನ್ನ ಬಲಗಣ್ಣಿಂದ ತಾಯಿ ಪಾರ್ವತಿ ನೋಡಿದ್ರೆ ಎಡಗಣ್ಣು ನೇರವಾಗಿ ಶಿವನ ಮೇಲಿರುತ್ತೆ. ತಂದೆ ತಾಯಿನ ಸಮಾನ ದೃಷ್ಟಿಯಲ್ಲಿ ನೋಡ್ತಾನೆ ಅಂತ. ನಾವು ಈ ಇಷ್ಟು ಕಂಬಗಳ ಮಧ್ಯದಲ್ಲಿ ಆ ತಾಯಿ ಪಾರ್ವತಿಯನ್ನ ನಂದಿ ನೋಡ್ತಕ್ಕಂಥ ದೃಷ್ಟಿಕೋನವನ್ನ ಇಲ್ಲಿಂದ ನೋಡ್ಬೋದು. ಅಲ್ಲಿ ತಾಯಿ ಪಾರ್ವತಿ ದೇವಸ್ಥಾನದಿಂದ ನಿಂತು ನೋಡಿದಾಗ ನಂದಿಯ ಬಲಗಣ್ಣಿನ ದರ್ಶನ ಆಗತ್ತೆ ನಮಗೆ. ಮೂರು ಲೋಕಗಳು ಅಂತೇಳಿ ಬಂದಾಗ ಪಾತಾಳ ಲೋಕ, ಭೂಲೋಕ ಮತ್ತೆ ಸ್ವರ್ಗಲೋಕ, ಮೂರು ಲೋಕಗಳ ಚಿತ್ರಣವನ್ನ ಒಂದೇ ಮಂಟಪದಲ್ಲಿ ಮಾಡಿದ್ದಾರೆ. ಇವತ್ತು ನಾವು ಮಾತಲ್ಲಿ ಹೇಳ್ತಾ ಇರ್ತೀವಿ, ಜಗತ್ತನ್ನ ಆದಿಶೇಷ ತನ್ನ ತಲೆ ಮೇಲೆ ಹೊತ್ತು ನಿಂತಿದ್ದಾನೆ ಅಂತೇಳಿ. ಕಾಲ್ಪನಿಕವಾಗಿದ್ರು ಕೂಡ ಅವರು ಚಿತ್ರಣ ರೂಪದಲ್ಲಿ ಅವತ್ತಿನ ಕಾಲದಲ್ಲಿ ಕೆತ್ತಿದ್ದಾರೆ. ಕೆಳಗಡೆ ಪಾತಾಳ ಲೋಕದ ಚಿತ್ರಣದಲ್ಲಿ ಆದಿ ಕೂರ್ಮಾವತಾರದ ಮೇಲೆ ಆದಿಶೇಷ ಇದೆ.
ನೋಡುಗರಿಗೆಲ್ಲ ನಮಸ್ಕಾರ. ನಾನಿವತ್ತು ಕದಂಬರ ನಾಡು ಬನವಾಸಿಯ ಇದು ಹೊರ ಆವರಣ ಮಾತೋಬರ ಶ್ರೀ ಉಮಾ ಮಧುಕೇಶ್ವರ ದೇವಸ್ಥಾನ Banavasi.
ನಮಸ್ಕಾರ,
ಪರಿಚಯ ಮಾಡಿ.
ನನ್ನ ಹೆಸರು ರಾಕೇಶ್, ಪ್ರವಾಸಿ ಮಿತ್ರ.
ಹ್ಮ್
ಪ್ರವಾಸಿಗರ ರಕ್ಷಣೆ ಮತ್ತು ಭದ್ರತೆಗೆ ಹಾಗೂ ಪ್ರವಾಸಿ ತಾಣದ ಭದ್ರತೆಗಾಗಿ ನಮ್ಮನ್ನು ಇಲ್ಲಿ ನೇಮಿಸಿರ್ತಾರೆ.
ಹ್ಮ್
ಈ ಪ್ರವಾಸಿ ತಾಣದಾದಂಥ Banavasi ಬಗ್ಗೆ ತಮಗೆ ಒಂದು ಕಿರು ಪರಿಚಯ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸರ್.
ಹ್ಮ್.
ಓಕೆ, ನಾವಿವತ್ತು Banavasi ಅಂತೇಳಿ ಬಂದಾಗ, ನಾವೆಲ್ಲರೂ Banavasi ಬಂದಾಗ ನೆನಪಿಗೆ ಬರ್ತಕ್ಕಂಥದ್ದು ಅಂದರೆ ಆದಿಕವಿ ಪಂಪನ ಒಂದು ನಾಣ್ಣುಡಿ, ಆರಂಕುಶಂ ಇಟ್ಟಡಂ ನನಮುದೆನ್ನ ಮನಂ Banavasi ದೇಶಂ ಅಂತೇಳಿ. ಅಂದರೆ ಕವಿ ಪಂಪ Banavasi ಗೆ ಬಂದಾಗ, ಆತ ಪ್ರವಾಸಿಗನಾಗಿ Banavasi ಗೆ ಬಂದಾಗ ಆ Banavasi ತುಂಬ ಸೌಂದರ್ಯದಿಂದ ಕೂಡಿದಂಥ ನಾಡು, ಹಚ್ಚ ಹಸಿರಿನಿಂದ ಕೂಡಿದಂಥ ನಾಡಾಗಿತ್ತು. ಆಗ ಈ Banavasi ಸುತ್ತಲೂ ಕಾಡಿನಲ್ಲಿ ತುಂಬ ಸುಂದರವಾದ ಪರಿಸರದಲ್ಲಿ ವ್ಯಾಪಿಸ್ ವ್ಯಾಪಿಸತಕ್ಕಂಥ ನಾಡಾಗಿತ್ತು. ಕರ್ನಾಟಕದ ಮೊದಲ ರಾಜಧಾನಿ Banavasi ಕದಂಬರ ಕಾಲದಲ್ಲಿ. ಇವತ್ತು ನಾವು Banavasi ಗೆ ಬಂದಾಗ ನಮಗೆ ಗೋಚರ ಆಗತಕ್ಕಂಥದ್ದು ಅಂದರೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಲಿಂಗ. ಆ ಲಿಂಗವನ್ನು ನಾವು ದರ್ಶನ ಮಾಡಿದಾಗ ವಿಶೇಷವಾಗಿ ಜೇನುತುಪ್ಪದ ಬಣ್ಣದಲ್ಲಿ ಲಿಂಗ ಇದೆ. ನಾವೀಗ ಜೇನುತುಪ್ಪಕ್ಕೆ ಮಧು ಅಂತೇಳಿ ಕರಿತೀವಿ. ಹಾಗೆ ಜೇನುತುಪ್ಪಕ್ಕೆ ಮಧು ಅಂತೇಳಿ ಕರೆಯೋದ್ರಿಂದ, ಜೇನುತುಪ್ಪದ ಬಣ್ಣದಲ್ಲಿ ಲಿಂಗ ಇರೋದ್ರಿಂದ ವ್ಯಾವಹಾರಿಕವಾಗಿ ಮಧುಕೇಶ್ವರ ಅಂತೇಳಿ ಕರೆದ್ರೆ, ಪುರಾಣೋಕ್ತಿ ಹಿನ್ನೆಲೆ ಪ್ರಕಾರ ಮಧು ಮತ್ತು ಕೈಟಭ ಅನ್ನತಕ್ಕಂಥ ರಾಕ್ಷಸರನ್ನ ಮಹಾವಿಷ್ಣು ಲೋಕ ಕಲ್ಯಾಣಾರ್ಥವಾಗಿ ಸಂಹಾರ ಮಾಡಿದ್ದಾರೆ. ಅಂದರೆ ರಾಕ್ಷಸರು ವಿಷ್ಣುವಿನ ಕಿವಿಯಿಂದ ಜನಿಸಿರ್ತಾರೆ. ಆ ರಾಕ್ಷಸರು ವಿಷ್ಣುವಿನ ಕಿವಿಯಿಂದ ಜನಿಸಿದಾಗ ಬ್ರಹ್ಮನನ್ನು ಕುರಿತು ತಪಸ್ ಮಾಡಿ ಅಜರಾಮರರಾಗಿ ಹೊರಪಡೆದಿರ್ತಾರೆ. ಆಗ ಲೋಕ ಕಲ್ಯಾಣ ಕಾರ್ಯಗಳಲ್ಲಿ ಬ್ರಹ್ಮದೇವರಿಗೂ ಮತ್ತು ಶಿವದೇವರಿಗೂ ಅವರು ತೊಡಕನ್ನುಂಟು ಮಾಡಿದಾಗ, ಸಹಜವಾಗಿ ಅವರನ್ನು ಸಂಹರಿಸಲಿಕ್ಕಂತೇಳಿ ಪ್ರಯತ್ನ ಮಾಡಿದಾಗ ಅವನನ್ನು ಸಂಹರಿಸಲಿಕ್ಕಾಗಲ್ಲ. ಕಾರಣ ಏನಂದ್ರೆ ಅಜರಾಮರರಾಗಿ ಹೊರಪಡೆದಿರೋದ್ರಿಂದ ಅವರು ಯಾವುದೇ ರೀತಿಯಲ್ಲಿ ಸಂಹರಿಸಲಿಕ್ಕಾಗೋದಿಲ್ಲ. ತದನಂತರದಲ್ಲಿ ಮಹಾವಿಷ್ಣುವಿನ ಪುತ್ರರಾಗಿರೋದ್ರಿಂದ ಮಹಾವಿಷ್ಣುವಿನಲ್ಲಿ ಬ್ರಹ್ಮದೇವರು ಮತ್ತು ಶಿವದೇವರು ಭಿನ್ನವನ್ನು ಮಾಡ್ಕೊಳ್ತಾರೆ. ನಿನ್ನ ಮಕ್ಕಳಿಂದ ಲೋಕ ಕಲ್ಯಾಣ ಕಾರ್ಯಗಳಲ್ಲಿ ತೊಂದರೆ ಆಗ್ತಾ ಇದೆ, ಅವರನ್ನು ಸಂಹರಿಸಿ ಲೋಕೋದ್ಧಾರ ಮಾಡು ಮಹಾವಿಷ್ಣು ಅಂತೇಳಿ ಕೇಳ್ತಾರೆ. ಹಾಗೆ ಮಹಾವಿಷ್ಣು ಅವರನ್ನ ಸಂಹರಿಸ್ಲಿಕ್ಕಂತೇಳಿ ಬಂದಾಗ ಸಂಹರಿಸ್ಲಿಕ್ಕಾಗಲ್ಲ. ಕಾರಣ ಏನಂದ್ರೆ ಅವರು ಅಜರಾಮರರಾಗಿರ್ತಾರೆ. ಆ ಸಂದರ್ಭದಲ್ಲಿ ಮಹಾವಿಷ್ಣು ಯುಕ್ತಿಯಿಂದ ಅವರನ್ನ ಸೋಲಿಸಲೇಬೇಕು, ಏನಾದರೂ ಮಾಡಿ ಲೋಕ ಕಲ್ಯಾಣ ಕಾರ್ಯ ಮಾಡಲೇಬೇಕು ಅಂತೇಳಿ ವಿಚಾರ ಮಾಡಿದಾಗ ಅವರನ್ನ ಮಹಾವಿಷ್ಣು ಕೇಳ್ತಾನೆ, ಅಯ್ಯ ಮಧುಕೈಟಭರೇ, ರಾಕ್ಷಸ ಸಹೋದರರೇ, ನಿಮ್ಮನ್ನ ಸಂಹರಿಸ್ಲಿಕ್ಕಂತೂ ನನ್ನಿಂದ ಆಗ್ಲಿಲ್ಲ, ನನ್ನಿಂದ ಏನಾದರೂ ವರವನ್ನ ಪಡೆದುಕೊಳ್ಳಿ, ನಾನು ನಿಮಗೆ ವರವನ್ನ ಕೊಡ್ತೀನಿ ಅಂತೇಳಿ ಕೇಳ್ತಾನೆ. ಆಗ ರಾಕ್ಷಸರು ಸ್ವಲ್ಪ ಮತಿಭ್ರಮಣೆ ಆಗಿ ಅವ್ರೇನು ಹೇಳ್ತಾರೆ, ಮಹಾವಿಷ್ಣುವಿಗೆ ಹೇಳ್ತಾರೆ, ನೀನು ನಮ್ಮನ್ನ ಸಂಹರಿಸ್ಲಿಕ್ಕಾಗಿಲ್ಲ ಅಂದಮೇಲೆ ನಮಗೇನು ವರ ಕೊಡ್ತೀಯಪ್ಪ ಅಂತ ಕೇಳ್ತಾರೆ. ನಿನಗೇನು ವರ ಬೇಕು ಕೇಳು, ಕೊಡೋದಕ್ಕೆ ನಾವೇ ಶಕ್ತರಿದ್ದೀವಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಮಹಾವಿಷ್ಣು ಕೇಳ್ತಾನೆ, ಆಯ್ತು ರಾಕ್ಷ ರಾಕ್ಷಸ ಸಹೋದರರೇ, ನಿಮ್ಮನ್ನ ಸಂಹರಿಸ್ತಕ್ಕಂಥ ವರ ಕೊಡಿ ಅಂತೇಳಿ ಕೇಳ್ತಾರೆ. ಹಾಗೆ ಮಹಾವಿಷ್ಣು ವರ ಕೇಳಿದ ನಂತರದಲ್ಲಿ ರಾಕ್ಷಸರು ಕೊಟ್ಟ ಮಾತಿಗೆ ತಪ್ಪೋರಲ್ಲ ಅಂತೇಳಿ ಅನ್ನೋ ಒಂದು ಪ್ರತೀತಿ ಇದೆ. ಅದೇ ರೀತಿ ರಾಕ್ಷಸರು ಆಯ್ತು ಅಂತೇಳಿ ಒಪ್ಕೊಳ್ತಾರೆ. ಒಪ್ಕೊಂಡ ನಂತರದಲ್ಲಿ ಮಹಾವಿಷ್ಣು ಅವರನ್ನ ಸಂಹರಿಸ್ತಾನೆ. ಆದ್ರೆ ಈ ಮಧ್ಯದಲ್ಲಿ ಅವರಿಂದ ಒಂದು ವಿಶೇಷವಾದಂಥ ಚರ್ಚೆ ಆಗತ್ತೆ. ಅಂದ್ರೆ ನಮ್ಮ ಹೆಸರು ಈ ಭೂಲೋಕದಲ್ಲಿ ಯಾವಾಗಲೂ ಕೂಡ ಶಾಶ್ವತವಾಗಿರ್ಬೇಕು ಅಂತ. ಆ ಒಂದು ಸಂದರ್ಭದಲ್ಲಿ ಅವರ ಹೆಸರು ಭೂಲೋಕದಲ್ಲಿ ಯಾವಾಗಲೂ ಇರಬೇಕು ಅನ್ನೋ ಉದ್ದೇಶಕ್ಕೆ ಎರಡು ಲಿಂಗಗಳನ್ನ ಮಹಾವಿಷ್ಣು ನಿರ್ಮಾಣ ಮಾಡ್ತಾನೆ. ಒಂದು ಬನವಾಸಿಯಲ್ಲಿ ಮಧುಕೇಶ್ವರ, ಹಾಗೆ ಶಿವಮೊಗ್ಗ ಜಿಲ್ಲೆ ಆನವಟ್ಟಿಯಲ್ಲಿ ಕೋಟಿಪುರ ಅಂತೇಳಿ ಬರುತ್ತೆ, ಅಲ್ಲಿ ಕೈಟಬೇಶ್ವರ. ಎರಡೂ ಕೂಡ ಮಹಾವಿಷ್ಣು ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಗಳು. ಆ ನಂತರದಲ್ಲಿ ಅದಕ್ಕೆ ನಾವು ದೇವಸ್ಥಾನದ ಪ್ರಾಕಾರಗಳನ್ನ ರಾಜ ಮಹಾರಾಜ ಕಾಲಗಳಲ್ಲಿ ಸ್ಥಾಪಿರತಕ್ಕಂಥದನ್ನ ಕಾಣ್ಬೋದು. ಈಗ ಲಿಂಗದ ವಿಚಾರ ತಿಳ್ಕೊಂಡಾಯ್ತು. ಲಿಂಗದ ಗರ್ಭಗುಡಿ ಏನಿದೆಯಲ್ಲ, ಲಿಂಗ ಇರ್ತಕ್ಕಂಥ ಗರ್ಭಗುಡಿಯ ವಿಚಾರಕ್ಕೆ ಬಂದಾಗ ಗರ್ಭಗುಡಿಯನ್ನ ಸಾವಿರದ ಎಂಟುನೂರು ವರ್ಷಗಳ ಹಿಂದೆ ಶಾತವಾಹನರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ದೇವಸ್ಥಾನದಲ್ಲಿ ಪ್ರಾಕಾರದಲ್ಲಿ ಒಂದು ಆದಿಶೇಷ ಇದೆ. ಆದಿಶೇಷನ ಮೇಲೆ ಬ್ರಾಹ್ಮಿ ಲಿಪಿಯಲ್ಲಿ ಒಂದು ಶಾಸನ ಬರ್ಕೊಂಡಿದೆ. ಆ ಒಂದು ಶಾಸನದ ಆಧಾರದ ಮೇಲೆ ಸಾವಿರದ ಎಂಟುನೂರು ವರ್ಷಗಳ ಹಿಂದೆ ಶಾತವಾಹನರ ಕಾಲದಲ್ಲಿ ಏನು ಚುಟುವಂಶಸ್ಥರು ಅಂತೇಳಿ ಬರ್ತಾರೆ. ಆ ಚುಟುವಂಶಸ್ಥರಲ್ಲಿ ಚುಟುಕಲಾನಂದ ವಿನುಕಂಡ ಶಿವಸ್ಕಂದ ನಾಗಶ್ರೀ ಅಂತೇಳಿ ರಾಣಿ, ಅವಳಿಗೆ ಸಂತಾನ ಇರೋದಿಲ್ಲ. ಆ ಸಂತಾನ ಇರದೇ ಇರುವಾಗ ಭಗವಂತನಲ್ಲಿ ಅವಳು ಸಂಕಲ್ಪ ಮಾಡ್ಕೊಂಡಿರ್ತಾಳೆ. ತನ್ನ ಸಂಕಲ್ಪದಂತೆ ಮಕ್ಕಳಾದ್ರೆ ತಾನೊಂದು ಆದಿಶೇಷನನ್ನ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತೇಳಿ. ಆ ಒಂದು ಆದೇಶದ ಮೇಲೆ, ಆ ಒಂದು ಉದ್ದೇಶದ ಮೇಲೆ ಇವತ್ತು ನಾವು ದೇವ ಬನವಾಸಿಯಲ್ಲಿ ಪ್ರಾಕಾರದಲ್ಲಿ ಒಂದು ಬೃಹತ್ತಾದ ಆದಿಶೇಷನ ಒಂದು ಮೂರ್ತಿಯನ್ನ ನೋಡ್ಬೋದು. ಅದ್ರ ಮೇಲೆ ಶಾಸನ ಕೂಡ ಕೆತ್ಕೊಂಡಿದೆ. ಆ ಒಂದು ಶಾಸನವನ್ನ ಕೆತ್ತಿದಂತ ಶಿಲ್ಪಿ ಬಂದ್ಬಿಟ್ಟು ನಟಕ ಅನ್ನುವಂಥ ಒಬ್ಬ ಶಿಲ್ಪಿ. ಹಾಗಾಗಿ ನಮ್ಗೆ ದೇವಸ್ಥಾನಕ್ಕೆ ಒಂದು ಲಿಖಿತ ರೂಪದಲ್ಲಿ ದಾಖಲೆ ಇರೋದ್ರಿಂದ ಗರ್ಭಗುಡಿಗೆ ಎರಡನೇ ಶತಮಾನದಿಂದ ದಾಖಲೆಯನ್ನ ಕೊಡ್ತೀವಿ. ಅದಾದ ನಂತರ ಮಧ್ಯದ ಭಾಗಕ್ಕೆ ಬಂದಾಗ ಆ ಗರ್ಭಗುಡಿಯನ್ನು ದಾಟಿ ನಾವು ಒಳಗಡೆ ಪೂಜೆಗಾಗಿ ಹೋಗ್ತೀವಿ, ಮಧ್ಯ ಇರತಕ್ಕಂಥದ್ದು. ಆ ಒಂದು ಪೋರ್ಷನ್ ಬಂದಾಗ ಕದಂಬರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಪ್ರಾಕಾರ ಅದು ಎರಡನೇ ಪ್ರಾಕಾರ ಬಂದ್ಬಿಟ್ಟು. ಅಂದ್ರೆ ಹಂತ ಹಂತವಾಗಿ ಮೂರು ಹಂತದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಪ್ರಾಕಾರ ದೇವಸ್ಥಾನ ಬಂದ್ಬಿಟ್ಟು ಮೂಲ ಮಧುಕೇಶ್ವರ ದೇವಸ್ಥಾನದ ಪ್ರಾಕಾರ. ಇಲ್ಲಿ ಎರಡನೇ ಪ್ರಾಕಾರದಲ್ಲಿ ಕದಂಬರ ಕಾಲದಲ್ಲಿ ಚಾಲುಕ್ಯ ಶೈಲಿಯನ್ನು ಬಳಕೆ ಮಾಡಿಕೊಂಡು ಅವರು ಅಲ್ಲಿ ಕದಂಬರ ಕಾಲದಲ್ಲಿ ಮಧ್ಯದ ಭಾಗವನ್ನ ನಿರ್ಮಾಣ ಮಾಡಿರ್ತಾರೆ. ಇದು ಕ್ರಿಸ್ತಶಕ ಮುನ್ನೂರ ಮೂರನೇ ಶತಮಾನದಿಂದ ಐದನೇ ಶತಮಾನದವರೆಗೆ ಆ ಮಧ್ಯದ ಭಾಗವನ್ನ ಪ್ರಾಕಾರ ನಿರ್ಮಾಣ ಆಗಿರ್ತಕ್ಕಂಥ ಇತಿಹಾಸ ಇದೆ. ಹಾಗೆ ಮುಖ್ಯ ದ್ವಾರದಿಂದ ಹೊರಗಡೆ ಬಂದಾಗ, ಗರ್ಭಗುಡಿಯ ಮುಖ್ಯ ದ್ವಾರದಿಂದ ಹೊರಗಡೆ ಬಂದಾಗ ನಮಗೆ ಎದುರುಗಡೆಯಲ್ಲಿ ಹೊರಗಡೆ ಈ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಹೊಯ್ಸಳ ವಾಸ್ತುಶೈಲಿಯನ್ನು ಬಳಕೆ ಮಾಡಿಕೊಂಡು ಹೊರಗಡೆ ಪ್ರಾಕಾರವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಚಿತ್ರಣವನ್ನ ನೋಡ್ಬೋದು. ಅಂದ್ರೆ ಮೂಲ ಗರ್ಭಗುಡಿಯಲ್ಲಿ ಯಾವುದೇ ರೀತಿಯ ಚಿತ್ರಣಗಳನ್ನ ನೋಡ್ಲಿಕ್ಕೆ ಸಿಗೋದಿಲ್ಲ. ಕಾರಣ ಗುಹೆ ಮಾದರಿಯಲ್ಲಿ ಮೂಲ ಗರ್ಭಗುಡಿ ನಿರ್ಮಾಣ ಆಗಿದ್ರೆ ನಂತರದ ಸಂದರ್ಭದಲ್ಲಿ ರಾಜ ಮಹಾರಾಜರು ಬದಲಾವಣೆ ಆಗ್ತಾ ಬಂದಾಗೆ ಆ ಒಂದೊಂದು ಮನೆತನಗಳು ಆಳ್ವಿಕೆಯ ಅಧೀನದಲ್ಲಿ Banavasi ಬಂದಾಗ ವಾಸ್ತುಶಿಲ್ಪಕ್ಕೆ ಪ್ರಾಧಾನ್ಯತೆ ಕೊಟ್ಟು, ಚಿತ್ರಕಲೆಗಳಿಗೆ ಪ್ರಾಧಾನ್ಯತೆ ಕೊಟ್ಟು ದೇವಸ್ಥಾನವನ್ನ ಅಭಿವೃದ್ಧಿ ಹಂತಕ್ಕೆ ತರ್ತಾ ಬಂದಿದ್ದಾರೆ. ಇಲ್ಲಿ ಹೊರಗಡೆ ನಾವು ಬಾದಾಮಿ ಚಾಲುಕ್ಯರ ಕಾಲದ ಏನು ಪ್ರಾಕಾರ ಅಂತ ಹೇಳ್ತೀವಿ, ಅಲ್ಲಿ ವಾಸ್ತುಶಿಲ್ಪವನ್ನ ನೋಡ್ಬೋದು ನಾವು, ಚೆನ್ನಾಗಿ ಶಿಲ್ಪಕಲೆಯನ್ನ ಕೆತ್ತಿರತಕ್ಕಂಥದ್ದನ್ನ ನೋಡ್ಬೋದು. ಹಾಗೆ ಆ ಪ್ರಾಕಾರದಲ್ಲಿ ನಮಗೆ ಐದು ಮಂಟಪಗಳನ್ನ ನೋಡ್ತೀವಿ. ಮೂಲ ಗರ್ಭಗುಡಿಯಲ್ಲಿ ಇರ್ತಕ್ಕಂಥದ್ದು ಗರ್ಭಮಂಟಪ, ಲಿಂಗ ಇರ್ತಕ್ಕಂಥ ಗರ್ಭಮಂಟಪ. ಎರಡನೇ ಭಾಗ ನಾವು ಒಳಗಡೆ ನಮಸ್ಕಾರಕ್ಕಾಗಿ ಏನು ಹೋಗ್ತೀವಲ್ಲ ಅದು ಸಂಕಲ್ಪ ಮಂಟಪ ಅಂತ ಹೇಳ್ತಾರೆ. ಅಂದ್ರೆ ಈಗ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಕ್ಕಂತೇಳಿ ಬಂದಾಗ ಈ ದೇವಸ್ಥಾನದಲ್ಲಿ ಅರ್ಚಕರು ರಾಶಿ ನಕ್ಷತ್ರಗಳನ್ನ ಕೇಳಿ ನಮ್ಮ ಸಂಕಲ್ಪ ಮಾಡುವಂತಹ ಸ್ಥಳ ಸಂಕಲ್ಪ ಮಂಟಪ. ಹಾಗೆ ಬಾಗಿಲಿಂದ ಹೊರಗಡೆ ಭಾಗ, ಮುಖ್ಯ ದ್ವಾರದ ಹೊರಗಡೆ ಭಾಗ ಸಭಾ ಮಂಟಪ ಅಂತ ಹೇಳ್ತೀವಿ. ಈ ಸಭಾ ಮಂಟಪದಲ್ಲಿ ವಿಶೇಷವಾಗಿ ರಾಜ ಮಹಾರಾಜ ಕಾಲಗಳಲ್ಲಿ ರಾಜ ಪುರೋಹಿತರುಗಳಂತೇಳಿ ಬರ್ತಿದ್ರಲ್ಲ, ರಾಜ ಪುರೋಹಿತರುಗಳಲ್ಲಿ ರಾಜಸಭೆಗಳನ್ನ ನಡೆಸ್ತಿದ್ರು ಅಂತ, ಮತ್ತೆ ರಾಜಾಶೀರ್ವಾದ ನೀಡ್ತಕ್ಕಂಥ ಒಂದು ಪದ್ಧತಿ ಇರ್ತಕ್ಕಂಥ ಸ್ಥಳ ಅದು. ಇವತ್ತಿಗೂ ಕೂಡ ದೀಪಾವಳಿ, ಸಂಕ್ರಾಂತಿ ಮತ್ತೆ ಈ ಯುಗಾದಿ ಅಂತ ವಿಶೇಷ ದಿವಸಗಳಲ್ಲಿ ದೇವಸ್ಥಾನದ ಪುರೋಹಿತರುಗಳಿಂದ ಪ್ರವಚನಗಳು ನಡೀತಕ್ಕಂಥ ಸ್ಥಳ ಇವತ್ತಿಗೂ ಕೂಡ ಪದ್ಧತಿ ನಡ್ಕೊಂಡ್ ಬಂದಿದೆ. ಹಾಗೆ ನಾಲ್ಕನೇ ಮಂಟಪ ಬಂದ್ಬಿಟ್ಟು ನೃತ್ಯ ಮಂಟಪ. ವಿಶೇಷವಾಗಿ ನೃತ್ಯ ಮಂಟಪ ಅಂತೇಳಿ ಬಂದಾಗ ನಾವು ಹನ್ನೊಂದನೇ ಶತಮಾನದಲ್ಲಿ ಚಾಮರಸನ ಪ್ರಭುಲಿಂಗ ಲೀಲೆ ಅಂತೇಳಿ ಒಂದು ಇತಿಹಾಸವನ್ನ ಸೃಷ್ಟಿಯಾಗಿರ್ತಕ್ಕಂಥ, ಚರಿತ್ರೆ ಸೃಷ್ಟಿಯಾಗಿರ್ತಕ್ಕಂಥ ತಿಳ್ಕೊಳ್ಬೋದು. ಇದು ನೃತ್ಯ ಮಂಟಪದ ಒಂದು ವೈಶಿಷ್ಟ್ಯ. ಕಾರಣ ಏನಂದ್ರೆ ಇಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಚಾಮರಸನ ಪ್ರಭುಲಿಂಗ ಲೀಲೆ ಅಂತೇಳಿ ಒಂದು ಚರಿತ್ರೆ ಸೃಷ್ಟಿಯಾಗಿದೆ. ಚಾಮರಸನ ಪ್ರಭುಲಿಂಗ ಲೀಲೆಯಲ್ಲಿ ಇಲ್ಲಿ ಬಂದಂತ ಏನು ಅಲ್ಲಮ ಪ್ರಭು ಮದ್ದಳಕಾರನಾಗಿ ಬಂದು ಮಾಯಾದೇವಿಯನ್ನ ಸೋಲಿಸಿದಂತ ಒಂದು ಚಿತ್ರಣ ಏನ್ ಬರುತ್ತೆ ಅದನ್ನ ಇಲ್ಲಿ ನಾವು ತಿಳ್ಕೊಳ್ಬೋದು. ಈಗ ವಿಶೇಷವಾಗಿ ನೃತ್ಯ ಮಂಟಪ ಅಂತೇಳಿ ಬಂದಾಗ ದೇವಸ್ಥಾನಗಳಲ್ಲಿ ನಾವು ಅಷ್ಟಾವಧಾನ ಸೇವೆಗಳು ಅಂತೇಳಿ ಕರಿತೀವಿ. ಈ ಅಷ್ಟಾವಧಾನ ಸೇವೆಗಳಲ್ಲಿ ನೃತ್ಯ ಸೇವೆಯೂ ಕೂಡ ಒಂದು. ಇಲ್ಲಿ ಮಾಯಾದೇವಿ ನರ್ತನ ಮಾಡಿದಂತಹ ಸ್ಥಳ ಇದು. ನಮ್ಮ ದೇವಸ್ಥಾನದಲ್ಲಿ ಮಾತೆ ಪಾರ್ವತಿಯ ದೇವಸ್ಥಾನ ಇದೆ. ಆ ಮಾತೆ ಪಾರ್ವತಿ ಅಂಶ ತಾಯಿ ಮಾಯಾದೇವಿ. ಆಕೆ ನಿತ್ಯ ನೃತ್ಯ ಸೇವೆ ನೀಡುವಾಗ ಬಹಳ ಗರ್ವದಿಂದ ಇರ್ತಾಳಂತೆ. ಅವಳ ಗರ್ವವನ್ನು ಭಂಗ ಮಾಡಬೇಕನ್ನೋ ಉದ್ದೇಶಕ್ಕೆ ಸ್ವಯಂ ಶಿವನೇ ಅಲ್ಲಮ ಪ್ರಭುನ ರೂಪದಲ್ಲಿ ಬಂದ್ಬಿಟ್ಟು ಮೃದಂಗ ಬಾರಿಸಿ ಆ ಮಾಯೆಯ ಗರ್ವವನ್ನು ಹೋಗಲಾಡಿಸ್ತಾನೆ ಅನ್ನೋದು ಚರಿತ್ರೆಯಿಂದ ತಿಳಿದು ಬರುತ್ತೆ. ಹಾಗಾಗಿ ವಿಶೇಷವಾಗಿ ನೃತ್ಯ ಮಂಟಪದಲ್ಲಿ ನಮಗೆ ನಾಲ್ಕು ಹೊಳಪಿನ ಕಂಬಗಳನ್ನ ನೋಡ್ತೀವಿ ನಾವು. ಈ ನಾಲ್ಕು ಕಂಬಗಳಲ್ಲಿ ಇವತ್ತು ಕೂಡ ರಿಫ್ಲೆಕ್ಷನ್ ಆಗೋದು ಕಾಣಿಸುತ್ತೆ. ಅಂದ್ರೆ ನಾವೀಗ ಕಾಂಕೇವ್ ಮತ್ತು ಕಾನ್ವೆಕ್ಸ್ ಏನು ಬರುತ್ತಲ್ಲ, ಆ ಒಂದು ರಿಫ್ಲೆಕ್ಷನ್ ಅನ್ನ ನೋಡ್ಬೋದು ನಾವು. ಪ್ರತೀತಿಯ ಪ್ರಕಾರ ಅವತ್ತಿನ ಕಾಲದಲ್ಲಿ ಕಲ್ಲಲ್ಲಿ ಕನ್ನಡಿಯನ್ನ ಮಾರ್ಪಾಟ್ ಮಾಡಿಕೊಂಡು ನೃತ್ಯ ವೀಕ್ಷಣೆ ಮಾಡ್ತಿದ್ರು ಅನ್ನೋ ಇತಿಹಾಸ ಕೂಡ ಇದೆ. ಅದೇ ಅದು ಎಷ್ಟು ಮಟ್ಟಿಗೆ ಸಮಂಜಸ ಅನ್ನೋದು ತಿಳಿದು ಬಂದಿಲ್ಲ. ಆದ್ರೆ ಇಲ್ಲಿ ಆ ಕಂಬಗಳನ್ನು ನೋಡಿದಾಗ ರಿಫ್ಲೆಕ್ಷನ್ ಆಗೋದನ್ನ ನಾವು ಆ ಕೈ ಮೂವ್ಮೆಂಟ್ ಮಾಡಿದಾಗ ಅದ್ರ ಬಗ್ಗೆ ತಿಳ್ಕೊಳ್ಬೋದು ನಾವು. ಈಗ ನೀವು ಈ ರೀತಿ ಕೈ ಮೂವ್ಮೆಂಟ್ ಮಾಡಿದಾಗ ರಿಫ್ಲೆಕ್ಷನ್ ಕಾಣಿಸ್ತಾ ಇರತ್ತೆ. ಕಾಣಿಸ್ತಾ ಇದೆ ನಿಮಗೆ? ಅಂದ್ರೆ ಚಪ್ಪಾಳೆ ತಟ್ಟಿದ ರೀತಿ ಕಾಣಿಸುತ್ತೆ. ಕಾಂಕೇವ್ ಮತ್ತು ಕಾನ್ವೆಕ್ಸ್, ಸತ್ಯ ಪ್ರತಿಬಿಂಬ ನಿತ್ಯ ಪ್ರತಿಬಿಂಬ ಅಂತೇನು ಹೇಳ್ತೀವಲ್ಲ, ವೈಜ್ಞಾನಿಕ ಒಂದು ವಿಜ್ಞಾನ ಬಳಕೆಯಲ್ಲಿತ್ತು ಅನ್ನೋದಕ್ಕೆ ಒಂದು ನಿದರ್ಶನ. ಅಂದ್ರೆ ಇವತ್ತು ನಾವು ಬಳೆಗಳ ಒಂದು ಮಾದರಿಯನ್ನು ನೋಡಿದಾಗ ಇವತ್ತು ನಾವು ಬಂಗಾರದ ಬಳೆಗಳನ್ನು ಕೂಡ ನೋಡ್ಬೋದು ಈ ಒಂದು ಶಿಲ್ಪಕಲೆಯಲ್ಲಿ. ಅದೇ ರೀತಿ ಆರ್ಟಿಫಿಷಿಯಲ್ ಆಗಿ ಕೂಡ ಮಾಡ್ತಾರೆ. ಹಾಗೆ ಐದನೇ ಮಂಟಪ ಬಂದ್ಬಿಟ್ಟು ನಂದಿ ಮಂಟಪ ಅಂತೇಳಿ ಕರಿತೀವಿ. ನಂದಿ ವಿಶೇಷವಾಗಿ ಪ್ರಾಕಾರದಲ್ಲಿ ಏಳುವರೆ ಅಡಿ ಇತಿಹಾಸ ಇರ್ತಕ್ಕಂಥ ನಂದಿ ನಮ್ದು. ಆ ನಂದಿಯ ಮುಖ ನೋಡಿದ್ರೆ ನೇರವಾಗಿಲ್ಲ, ಕ್ರಾಸ್ ಇದೆ. ಅಂದ್ರೆ ನಮ್ಮಲ್ಲಿ ಸಂಸ್ಕೃತದಲ್ಲೊಂದು ಶ್ಲೋಕ ಬರುತ್ತೆ, ಜಗತಃ ಪಿತರ ಮುಂದೆ ಪಾರ್ವತಿ ಪರಮೇಶ್ವರ ಅಂತೇಳಿ. ಜಗತ್ತಿನ ತಂದೆ ತಾಯಿಗಳು ಪಾರ್ವತಿ ಪರಮೇಶ್ವರರು ಅಂತ. ತನ್ನ ತಂದೆ ತಾಯಿಗಳನ್ನ ಮಗನ ರೂಪದಲ್ಲಿ ನಂದಿ ಸಮಾನ ದೃಷ್ಟಿಯಲ್ಲಿ ನೋಡ್ತಾನೆ. ಅಂದ್ರೆ ತನ್ನ ಬಲಗಣ್ಣಿಂದ ತಾಯಿ ಪಾರ್ವತಿ ನೋಡಿದ್ರೆ ಎಡಗಣ್ಣು ನೇರವಾಗಿ ಶಿವನ ಮೇಲಿರುತ್ತೆ. ತಂದೆ ತಾಯಿನ ಸಮಾನ ದೃಷ್ಟಿಯಲ್ಲಿ ನೋಡ್ತಾನೆ ಅಂತ. ನಾವು ಈ ಇಷ್ಟು ಕಂಬಗಳ ಮಧ್ಯದಲ್ಲಿ ಆ ತಾಯಿ ಪಾರ್ವತಿಯನ್ನ ನಂದಿ ನೋಡ್ತಕ್ಕಂಥ ದೃಷ್ಟಿಕೋನವನ್ನ ಇಲ್ಲಿಂದ ನೋಡ್ಬೋದು. ಅಲ್ಲಿ ತಾಯಿ ಪಾರ್ವತಿ ದೇವಸ್ಥಾನದಲ್ಲಿ ನಿಂತು ನೋಡಿದಾಗ ನಂದಿಯ ಬಲಗಣ್ಣಿನ ದರ್ಶನ ಆಗತ್ತೆ ನಮಗೆ. ಇನ್ನು ಪ್ರಾಕಾರದಲ್ಲಿ ನಾವು ತ್ರಿಲೋಕ ಮಂಟಪವನ್ನು ನೋಡ್ತೀವಿ. ತ್ರಿಲೋಕ ಮಂಟಪ ಅಂದ್ರೆ ಮೂರು ಲೋಕದ ಕಲ್ಪನೆಯನ್ನ ಒಂದೇ ಮಂಟಪದಲ್ಲಿ ಮಾಡಿರ್ತಕ್ಕಂಥ ವಿಶೇಷತೆ ಇದೆ. ಮೂರು ಲೋಕಗಳು ಅಂತೇಳಿ ಬಂದಾಗ ಪಾತಾಳ ಲೋಕ, ಭೂಲೋಕ ಮತ್ತೆ ಸ್ವರ್ಗಲೋಕ, ಮೂರು ಲೋಕಗಳ ಚಿತ್ರಣವನ್ನ ಒಂದೇ ಮಂಟಪದಲ್ಲಿ ಮಾಡಿದ್ದಾರೆ. ಇವತ್ತು ನಾವು ಮಾತಲ್ಲಿ ಹೇಳ್ತಾ ಇರ್ತೀವಿ, ಜಗತ್ತನ್ನ ಆದಿಶೇಷ ತನ್ನ ತಲೆ ಮೇಲೆ ಹೊತ್ತು ನಿಂತಿದ್ದಾನೆ ಅಂತೇಳಿ. ಕಾಲ್ಪನಿಕವಾಗಿದ್ರು ಕೂಡ ಅವರು ಚಿತ್ರಣ ರೂಪದಲ್ಲಿ ಅವತ್ತಿನ ಕಾಲದಲ್ಲಿ ಕೆತ್ತಿದ್ದಾರೆ. ಕೆಳಗಡೆ ಪಾತಾಳ ಲೋಕದ ಚಿತ್ರಣದಲ್ಲಿ ಆದಿ ಕೂರ್ಮಾವತಾರದ ಮೇಲೆ ಆದಿಶೇಷ ಇದೆ.
ನಮ್ಮಲ್ಲಿ ನಾಲ್ಕು ದಿಕ್ಕಿನಲ್ಲಿ ಎಂಟು ಆನೆಗಳನ್ನ ನೋಡ್ಬೋದು ನಾವು. ಈ ಎಂಟು ಆನೆಗಳನ್ನ ಅಷ್ಟದಿಗ್ಗಜರು ಅಂತೇಳಿ ಕರೀತಾರೆ. ಅಂದ್ರೆ ಈ ಭೂಲೋಕ ಆ ಒಂದು ಅಷ್ಟದಿಗ್ಗಜರ ಬೆನ್ನ ಹೆಗಲ ಮೇಲೆ ಇರ್ತಕ್ಕಂಥ ಚಿತ್ರಣ. ಹಾಗೆ ಮಧ್ಯದಲ್ಲಿ ಭೂಲೋಕದ ಚಿತ್ರಣವನ್ನ ತಗೊಂಡಾಗ ಇಲ್ಲಿ ಶಿವಪಾರ್ವತಿಯನ್ನ ಕೂರಿಸಿ ಪೂಜೆ ಮಾಡಿರ್ತಕ್ಕಂಥ ಪ್ರತೀತಿ ಇದೆ, ನೋಡ್ಬೋದು, ಚಿತ್ರಣ ಕಾಣಿಸ್ತಾ ಇದೆ ನಿಮ್ಗೆ. ಹಾಗೆ ಇಲ್ಲಿ ಮೂರು ಮೆಟ್ಲುಗಳನ್ನ ನೋಡ್ತೀವಿ ನಾವು. ಮೂರು ಮೆಟ್ಲುಗಳನ್ನ ಮನುಷ್ಯತ್ವದ ಗುಣಗಳ ಯಾದಿಯಾಗಿ ಕರೀತಾರೆ, ಸತ್ವಗುಣ, ರಜಗುಣ, ತಮಗುಣ ಅಂತ. ಹಾಗೆ ಇಲ್ಲಿ ಶಿವಪಾರ್ವತಿಯನ್ನ ಕೂರಿಸಿ ಪೂಜೆ ಮಾಡಿದ್ರೆ ಕೆಳಗಡೆ ಶಿವಶರಣರ ಕೆತ್ತನೆ ಕೂಡ ಮಾಡಿದ್ದಾರೆ. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಶಿವಶರಣರ ಕೆತ್ತನೆ ಮಾಡಿದ್ರೆ ಹನ್ನೊಂದನೇ ಶತಮಾನದಲ್ಲಿ ಏನು ಧರ್ಮ ಪ್ರಚಾರಕ್ಕಂತೇಳಿ ಶಿವಶರಣರು ಬರ್ತಾರಲ್ಲ, ಅವರ ನಾಮಾಂಕಿತ ಕೂಡ ಕೆತ್ತಿದ್ದಾರೆ, ಅವರ ಹೆಸರಲ್ಲಿ ಮತ್ತೆ ಮೂರ್ತಿ ರೂಪದಲ್ಲಿ ಕೂಡ ಕೆತ್ತಿದ್ದಾರೆ. ವಿಶೇಷವಾದಂತ ಮಂಟಪ, ಒಳಗಡೆ ಕಮಲದ ಒಂದು ಚಿತ್ರಣವನ್ನ ಕೆತ್ತಿರ್ತಕ್ಕಂಥದ್ದು. ವಿಶೇಷವಾಗಿ ಬಳಪದ ಕಲ್ಲಿನಿಂದ ಮಾಡಿದ್ದಾರೆ ಅಂತೇಳಿ ಇತಿಹಾಸ ಹೇಳುತ್ತೆ. ಮೇಲ್ಗಡೆ ಬರ್ತಕ್ಕಂಥದ್ದು ಸ್ವರ್ಗಲೋಕ. ಸ್ವರ್ಗಲೋಕದಲ್ಲಿ ಅಷ್ಟದಿಕ್ಪಾಲಕರ ಚಿತ್ರಣವನ್ನ ನೋಡ್ಬೋದು ನಾವು. ಅಷ್ಟದಿಕ್ಪಾಲಕರು ಅಂತೇಳಿ ಬಂದಾಗ ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯು, ಕುಬೇರ, ಈಶಾನ್ಯ, ಈ ಅಷ್ಟದಿಕ್ಪಾಲಕರನ್ನ ಆ ಒಂದು ಸ್ವರ್ಗಲೋಕದಲ್ಲಿ ಗುಂಪಾಗಿಟ್ಟಿದ್ದಾರೆ. ಇಲ್ಲಿ ನಾವು ಅಷ್ಟದಿಕ್ಪಾಲಕರು ಅಂತೇಳಿ ಬಂದಾಗ ವಾಸ್ತುಶಿಲ್ಪ ನಮ್ಮ ಗಮನಕ್ಕೆ ಬರುತ್ತೆ. ದೇವಸ್ಥಾನದ ಪ್ರಾಕಾರದಲ್ಲಿ ವಾಸ್ತುಶಿಲ್ಪಕ್ಕೆ ಪ್ರಾಧಾನ್ಯತೆ ಕೊಟ್ಟು ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಆ ದೇವಸ್ಥಾನದ ಪ್ರಾಕಾರದಲ್ಲಿ ಅಷ್ಟದಿಕ್ಪಾಲಕರನ್ನ ಆಯಾ ದಿಕ್ಕಿಗೆ ಪತ್ನಿ ಸಮೇತರಾಗಿ, ವಾಹನ ಸಮೇತರಾಗಿ ಪ್ರತಿಷ್ಠಾಪನೆ ಮಾಡಿರೋದು ವಿಶೇಷ. ಇಡೀ ಕರ್ನಾಟಕದಲ್ಲಿ ನಮಗೆ ವಾಸ್ತುಶಿಲ್ಪ ಗೋಚರಣೆ ಮಾಡಬೇಕು ಅಂದ್ರೆ ಬನವಾಸಿಯಲ್ಲಿ ಮಾತ್ರ ಸಾಧ್ಯ. ಹಾಗೆ ಈ ಒಂದು ತ್ರಿಲೋಕ ಮಂಟಪವನ್ನ ಹದಿನಾರುನೂರ ಮೂವತ್ತೆಂಟರಲ್ಲಿ, ಅಂದ್ರೆ ಹದಿನೈದನೇ ಶತಮಾನದ ಕೊನೆಯಲ್ಲಿ ಏನು ಸೋದೆ ಅರಸರ ಅರಸು ಮನೆತನದರ ಅಧೀನದಲ್ಲಿ ಈ ಒಂದು Banavasi ಬರುತ್ತೆ. ಆಗ ಸೋದೆಯ ರಾಜ ಸದಾಶಿವರಾಯ ಅರಸನವರು ಈ ಮಂಟಪವನ್ನ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಉತ್ಸವ ಮೂರ್ತಿಗಳನ್ನ ಪ್ರತಿ ತಿಂಗಳ ಹುಣ್ಣಿಮೆಗೆ ಸಾಯಂಕಾಲ ಈ ಮಂಟಪದಲ್ಲಿ ಕೂರಿಸಿ ಇವತ್ತು ಕೂಡ ನಾವು ಪೂಜೆ ಮಾಡ್ತೀವಿ. ಇವತ್ತಿಗೂ ಕೂಡ ಸಂಪ್ರದಾಯ ನಡೀತಾ ಬಂದಿದೆ. ಪ್ರತಿ ತಿಂಗಳ ಹುಣ್ಣಿಮೆಗೆ ಸಾಯಂಕಾಲ ಇಲ್ಲಿ ಉತ್ಸವ ಮೂರ್ತಿಯನ್ನಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ಈ ಒಂದು ತ್ರಿಲೋಕ ಮಂಟಪದಲ್ಲಿ ಚಿತ್ರಣವನ್ನು ನೋಡಿದಾಗ ಎಲ್ಲ ದೇವರುಗಳ ಚಿತ್ರಣವನ್ನ ನೋಡ್ಬೋದು ನಾವು. ವಿಶೇಷವಾಗಿ ಇಲ್ಲಿ ಪುರುಷ ಮೃಗ ಅಂತೇಳಿ ಕರಿತೀವಿ, ವಿಶೇಷವಾಗಿದೆ ನೋಡ್ಬೋದು ನೀವು ಇಲ್ಲಿ. ಅಂದ್ರೆ ಮೃಗದ ದೇಹ, ಪುರುಷನ ಮುಖ, ಶಿವನ ಭಕ್ತ ಇವನು ಕೂಡ ಪುರುಷ ಮೃಗ. ಹಾಗೆ ನಂದಿ ಇದೆ, ನಗಾರಿ ಬಾರಿಸ್ತಕ್ಕಂಥ ನಂದಿ, ಡೋಲು ಡೋಲು ಬಾರಿಸ್ತಕ್ಕಂಥದ್ದು. ಹಾಗೆ ಆ ಕಡೆ ಲಕ್ಷ್ಮಿ ಇದೆ, ಸರಸ್ವತಿ ಇದೆ, ಪ್ರತಿಯೊಂದು ಕೂಡ ಕೆತ್ತಿದ್ದಾರೆ. ಇದು ಪುರುಷ ಮೃಗನ, ಇದು ಕೂಡ ಹೌದು, ಇದು ಕೂಡ ಪುರುಷ ಮೃಗನ.
ಆ ಕಡೆ ಈ ಕಡೆ ಒಂದೇ ತರ ಇದೆ.
ಹಾಗೆ ತ್ರಿಲೋಕ ಮಂಟಪದ ಪಕ್ಕದಲ್ಲಿ ನಮಗೆ ಒಂದು ದೊಡ್ಡ ಗಂಟೆ ಕಾಣಿಸುತ್ತೆ. ಆ ಗಂಟೆ ಬಂದ್ಬಿಟ್ಟು ಮಹಾರಾಷ್ಟ್ರದ ರಾಣಿ ಪಾರ್ವತಿಬಾಯಿ ಕೇವಡೆ ಅನ್ನೋರು ಕಾಣಿಕೆ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಗಂಟೆ. ಅದ್ರ ಮೇಲೆ ಶಾಸನ ಕೂಡ ಬರ್ಕೊಂಡಿದ್ದಿದೆ. ಅಹಲ್ಯಾಬಾಯಿ ಹೋಳ್ಕರ್ ಅಂತೇಳಿ ಕೂಡ ಹೇಳುತ್ತೆ ಇತಿಹಾಸದ ಪ್ರಕಾರ. ನಾನೂರು ವರ್ಷಗಳ ಹಳೆಯ ಗಂಟೆ. ಈ ಗಂಟೆಯನ್ನು ಬಾರಿಸಿದಾಗ ಓಂಕಾರ ನಾದವನ್ನು ನಾವಿಲ್ಲಿ ಕೇಳ್ಬೋದು. ಪಂಚಲೋಹದ ಗಂಟೆ ಇದು, ನಾಲ್ಕು ಶತಮಾನಗಳ ಗಂಟೆ, ನಾನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಎರಡು ಬಾರಿ ಪುನರ್ನಿರ್ಮಾಣ ಕೂಡ ಮಾಡಿದ್ದಾರೆ. ಹದಿನೆಂಟುನೂರ ಒಂದರಲ್ಲಿ, ಹತ್ತೊಂಬತ್ತು ನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಎರಡು ಬಾರಿ ಪುನರ್ನಿರ್ಮಾಣ ಆಗಿದ್ರೂ ಕೂಡ ಅದರಲ್ಲಿ ಯಾವುದೇ ರೀತಿ ಆ ನಾದದಲ್ಲಿ ಬದಲಾವಣೆ ಆಗಿಲ್ಲ. ಅಂದರೆ ನಾವು ಇವತ್ತು ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವಾಗ ಗಂಟೆ ಹೊಡೆದು ಒಳಗಡೆ ಹೋಗ್ತಕ್ಕಂಥ ಪದ್ಧತಿ ಇದೆ. ಅಂದರೆ ನಮ್ಮಲ್ಲಿ ಹೊರಗಡೆಯಿಂದ ಬರುವಾಗ ಮನಸ್ಸು ಚಂಚಲತೆ ಇದ್ದಾಗ ಆ ಏಕಾಗ್ರತೆಯಿಂದ ಭಗವಂತನ ದರ್ಶನ ಮಾಡಬೇಕನ್ನೋ ಉದ್ದೇಶಕ್ಕೆ ಗಂಟೆ ಬಾರಿಸಿ ಒಳಗಡೆ ಹೋಗ್ತಕ್ಕಂಥ ಪದ್ಧತಿ ಇದೆ. ಹಾಗೆ ಇಲ್ಲಿ ಗಂಟೆ ಬಾರಿಸಿದಾಗ ಓಂಕಾರ ನಾದವನ್ನು ನಾವು ಕೇಳಬಹುದು. ಕಲ್ಲು ಮಂಚ, ಆಸ್ಥಾನ ಮಂಟಪ ಅಂತಲೇ ಕರೀತಾರೆ. ಇದು ಸೋದೆ ಅರಸರ ಕಾಲದಲ್ಲಿ ದಾನವಾಗಿ ಕೊಟ್ಟಿರೋದು. ವಿಶೇಷವಾಗಿ ಕಲ್ಲು ಮಂಚ ಬಂದ್ಬಿಟ್ಟು ಹದಿನಾರುನೂರ ಇಪ್ಪತ್ತೆಂಟರದು. ವಿಶ್ವಪ್ರಸಿದ್ಧ ಕಲ್ಲಿನ ಮಂಚ ಅಂತೇಳಿ ಪ್ರತೀತಿ. ಕಲ್ಲು ಮಂಚ, ಆಸ್ಥಾನ ಮಂಟಪ ಅಂತಲೇ ಕರೀತಾರೆ. ಇದು ಸೋದೆ ಅರಸರ ಕಾಲದಲ್ಲಿ ದಾನವಾಗಿ ಕೊಟ್ಟಿರೋದು. ವಿಶೇಷವಾಗಿ ಕಲ್ಲು ಮಂಚ ಬಂದ್ಬಿಟ್ಟು ಹದಿನಾರುನೂರ ಇಪ್ಪತ್ತೆಂಟರದು. ವಿಶ್ವಪ್ರಸಿದ್ಧ ಕಲ್ಲಿನ ಮಂಚ ಅಂತೇಳಿ ಪ್ರತೀತಿ.